ಪುಣ್ಯಕ್ಷೇತ್ರ ಅಂತ ಹೇಳ, ಪ್ರಸಿದ್ಧಿಯಾದ ಕ್ಷೇತ್ರ ಅಂತ ಹೇಳ, ಅಥವಾ ನನ್ನ ತಂದೆಯ ಒಂದು ಬೌದ್ಧಿ ವೃಕ್ಷ ಅಂತ ಹೇಳ. ಅಶ್ವಥ್ ಅವರು ಅಭಿನಯನ ಕಲ್ತಿದ್ದು ಹೇಗೆ ಅಂತ ಎಲ್ರಿಗೂ ಒಂದು ದೊಡ್ಡ ಕ್ವಶನ್ ಮಾರ್ಕ್. ಅವರೇ ಹೇಳ್ತಿದ್ದ ಪ್ರಕಾರ ಈ ಮೈಕ್ ಮುಂದೆ ತನ್ನನ್ನು ತಾನೇ ಮರೆತು ಎದುರುಗಡೆ ಪ್ರೇಕ್ಷಕರಿದ್ದಾರೆ, ಈಗ ಅಲ್ಲಿ ಶಾಂತಕುಮಾರ್ ಅವರಿದ್ದಾರೆ, ಇಲ್ಲಿ ಶ್ರೀಮಾನ್ ಅವರ ಹತ್ರದಲ್ಲಿದ್ದಾರೆ ಅಂತ ತಲೆ ಒಳಗೆ ಇಟ್ಕೊಂಡು ಕಣ್ಣು ಮುಚ್ಚಿಕೊಂಡು ಮೈಕ್ ಮುಂದೆ ವಾಕ್ಶುದ್ಧಿ ಮಾಡಿಕೊಂಡು ಸಂಭಾಷಣೆನ ಎಷ್ಟೋ ಜನಗಳ ಮೂಲಕ ಅದನ್ನ ತಿದ್ದಿಸ್ಕೊಂಡು ಕಾಕೂನ ಎಲ್ಲ ವೇರಿಯೇಷನ್, ಇಂಟೋನೇಷನ್ ನಾವೇನು ಹೇಳ್ತೀವಿ ಅದನ್ನೆಲ್ಲ ಆ ವೇರಿಯೇಷನ್ ಎಲ್ಲ ಕಲಿತು ಅನ್ಕೊಳ್ಳಿ. ಈಗ ಶ್ರೀಮಾನ್ ಪಕ್ಕದಲ್ಲೇ ಇದ್ದಾರೆ, ಜೋರಾಗಿ ಮಾತಾಡೋ ಅವಶ್ಯಕತೆ ಇರಲ್ಲ. ಅದಕ್ಕೆ ಶ್ರೀಮಾನ್ ನಾನು ಈ ಮಾತನ್ನ ಇಷ್ಟು ಲೆವೆಲ್ಗೆ ಹೇಳ ಅಂತ ಈ ರೀತಿ ಹೇಳೋದು. ಶಾಂತಕುಮಾರ್ ದೂರದಲ್ಲಿದ್ದಾರೆ ಪಾತ್ರ, ಶಾಂತಕುಮಾರ್ ಅವರೇ ಸ್ವಲ್ಪ ಈ ಕಡೆ ಬರ್ತೀರಾ ಅಂತ ಕರೆಯುವ ಒಂದು ವೇರಿಯೇಷನ್ ಇದೆಲ್ಲ ಕಲಿತು ಆಮೇಲೆ ಎಷ್ಟೋ ನಾಟಕಗಳು ಮಾಡಿ ತದನಂತರ ಸುಮಾರು ಒಂದು 2000 ನಾಟಕಗಳು ಆಲ್ ಇಂಡಿಯಾ ರೇಡಿಯೋದಾರಾಗಿರ್ಬೋದು ಅಥವಾ ವೇದಿಕೆ ಮೇಲಾರ ಆಗಿರ್ಬೋದು, ಇವೆಲ್ಲ ಮಾಡಿದ ನಂತರ ಅಶ್ವಥ್ ಅವರು ಚಿತ್ರರಂಗಕ್ಕೆ 1953-54ರಲ್ಲಿ ಸ್ತ್ರೀ ರತ್ನ ಅನ್ನೋ ಚಿತ್ರದ ಮೂಲಕ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಮೊದಲನೇ ದಿವಸ ಜಯಲಲಿತಾ ಅವರ ತಾಯಿ ಸಂಧ್ಯಾ ಅವರ ಆಪೋಸಿಟ್ ಆಗಿ ಒಂದು ಹೀರೋ ಪಾತ್ರದಲ್ಲಿ ಪಾದಾರ್ಪಣೆ ಮಾಡ್ತಾರೆ.